ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ ಶ್ರೀ Marikamba Digital TV. ನಾನು ಶ್ವೇತಾ ಶೇಟ್. ಕಳೆದ ಒಂದು ವಾರದಿಂದ ಸುರಿಯುತ್ತಿರುವ ಭಾರೀ ಮಳೆಯಿಂದಾಗಿ ಕಾರವಾರದ ಕದ್ರಾ ಜಲಾಶಯಕ್ಕೆ ಗರಿಷ್ಠ ಪ್ರಮಾಣದ ನೀರು ಹರಿದು ಬಂದಿದ್ದು, ಒಂದು ಗೇಟನ್ನು ತೆರೆದು ನೀರು ಹೊರಬಿಡಲಾಗಿದೆ. ಇದೇ ಸಂದರ್ಭದಲ್ಲಿ ಜಿಲ್ಲಾಧಿಕಾರಿ ಲಕ್ಷ್ಮೀಪ್ರಿಯಾ ಹಾಗೂ ಕಾರವಾರ ಶಾಸಕ ಸತೀಶ್ ಸೈಲ್ ಕಾಳಿ ನದಿಗೆ ಬಾಗಿನ ಸಮರ್ಪಣೆ ಮಾಡಿದರು.
ಕಳೆದ ಕೆಲ ದಿನಗಳಿಂದ ಸುರಿತಾ ಇರುವ ಧಾರಾಕಾರ ಮಳೆಯಿಂದಾಗಿ ಕಾಳಿ ನದಿಗೆ ಅಡ್ಡಲಾಗಿ ಕಟ್ಟಿರುವ ಕದ್ರಾ ಜಲಾಶಯಕ್ಕೆ ನೀರು ಹರಿಬಂದಿದ್ದು, ಒಂದು ಗೇಟನ್ನ ತೆರೆದು ನೀರು ಹೊರಬಿಡಲಾಗಿದೆ. ಇನ್ನು ಇದೇ ಸಂದರ್ಭದಲ್ಲಿ ಜಿಲ್ಲಾಧಿಕಾರಿ ಲಕ್ಷ್ಮೀಪ್ರಿಯಾ ಹಾಗೂ ಕಾರವಾರದ ಶಾಸಕ ಸತೀಶ್ ಸೈಲ್ ಕಾಳಿ ನದಿಗೆ ಬಾಗಿನವನ್ನ ಸಮರ್ಪಣೆ ಮಾಡಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಜಿಲ್ಲಾಧಿಕಾರಿ ಕೆ ಲಕ್ಷ್ಮೀಪ್ರಿಯಾ, ಜಲಾಶಯದ ಗರಿಷ್ಠ ನೀರಿನ ಪ್ರಮಾಣ 34.5 ಮೀಟರ್ ಇದ್ದು, ಜಲಾಶಯದಲ್ಲಿ 31 ಮೀಟರ್ ನೀರು ಶೇಖರಣೆಯಾಗಿದೆ. ಮೇ ತಿಂಗಳಿನಲ್ಲಿಯೇ ಜಲಾಶಯದ ನೀರಿನ ಪ್ರಮಾಣ ಹೆಚ್ಚಾಗಿರುವ ಹಿನ್ನೆಲೆಯಲ್ಲಿ ಇಂದು ಅಲ್ಪ ಪ್ರಮಾಣದ ನೀರನ್ನು ಹೊರಬಿಡಲಾಗಿದೆ ಎಂದು ತಿಳಿಸಿದರು. ನೀರಿನ ಪ್ರಮಾಣ ಹೆಚ್ಚಾಗುವ ಸಾಧ್ಯತೆ ಇರುವುದರಿಂದಾಗಿ ಜಿಲ್ಲಾಧಿಕಾರಿಗಳು ಅಧಿಕಾರಿಗಳ ಸಭೆ ನಡೆಸಿದ್ದು, ಮುಂಜಾಗ್ರತಾ ಕ್ರಮ ಕೈಗೊಳ್ಳಲು ಸೂಚನೆ ನೀಡಿದ್ದಾರೆ.
ಕದ್ರಾ ಡ್ಯಾಮ್ದು FRL level 34 ಇದೆ. ಈಗ ಪ್ರೆಸೆಂಟ್ಲಿ 31.05 ಲೆವೆಲ್ ಇದೆ. ಈಗ ಆಲ್ರೆಡಿ ನಮ್ಮ ಜಿಲ್ಲೆಗೆ ಮುಂಬರುವ 4 ದಿನಗಳಿಗೆ ರೆಡ್ ಅಲರ್ಟ್ ಅನ್ನು ನಮ್ಗೆ IMD ಇಂದ ಕೊಟ್ಟಿದ್ದಾರೆ. ಅದರಿಂದ ನಾವು KPCL ಅವರಿಗೆ ಕೂಡ ಸೂಚನೆ ಕೊಟ್ಟಿದ್ದೀವಿ. ಇವತ್ತು ಮೀಟಿಂಗ್ ಅಲ್ಲಿ ನಾವು ಜಿಲ್ಲಾಡಳಿತ ಏನು ಲಿಮಿಟ್ ಫಿಕ್ಸ್ ಮಾಡಿದ್ವಿ, 29 ಇಂದ 30 ಒಳಗಡೆ ಮೇಂಟೈನ್ ಮಾಡಬೇಕು, ಅದಕ್ಕೆ ಇಳಿಸ್ಬೇಕು ಅಂತ ಡೈರೆಕ್ಷನ್ ಅನ್ನು ಕೊಟ್ಟಿದ್ದೀವಿ. ಅವರು ಸ್ಲೋಲಿ ಹಂತ ಹಂತವಾಗಿ ನೀರನ್ನು ಇಳಿಸುವ ಕ್ರಮವನ್ನು ತಗೊಳ್ತಾರೆ. ಈಗ ಇವತ್ತು ನಾವು ಈ ಜಲಾಶಯ ಸಂಬಂಧಪಟ್ಟಂತೆ ಡೀಟೇಲ್ಡ್ ಆಗಿ ಎಲ್ಲ ಇಲಾಖೆಗಳ ಜೊತೆಗೆ ಇಲ್ಲಿರುವ ಸ್ಥಳೀಯ ಗ್ರಾಮ ಪಂಚಾಯತ್ ಅವರ ಜೊತೆಗೆ ಕೂಡ ಮೀಟಿಂಗ್ ಅನ್ನು ಮಾಡಿದೀವಿ ಸರ್ ಅಧ್ಯಕ್ಷತೆಯಲ್ಲಿ. ನಮ್ಗೆ ಲಾಸ್ಟ್ ಇಯರ್ ಒಂದು SOP ಅನ್ನು ಮಾಡಿದೀವಿ. ಅಂದ್ರೆ ಎಷ್ಟು ನೀರ್ ಬಂದ್ರೆ, ಎಷ್ಟು ಮಳೆ ಬಂದ್ರೆ, ಸಾಕ್ಲಿ ನದಿಯಿಂದ ಎಷ್ಟು ನೀರ್ ಬಂದ್ರೆ ನಾವು ಯಾವ ಲೆವೆಲ್ ನೀರನ್ನು ಬಿಡಬೇಕು ಅಂತ. ಸೊ ಅದು ಪ್ರಕಾರ ಲಾಸ್ಟ್ ಇಯರ್ ನಮ್ಗೆ ಜಾಸ್ತಿ ಮಳೆ ಬಂದ್ರು ಒಂದು ಲೇಕ್ ಬ್ರೀಚ್ ಕೂಡ ಆಯ್ತು. ಒಂದು ಲೇಕ್ ಬರ್ಸ್ಟ್ ಆಗಿ ನಮ್ಗೆ ಒಂದು ಗಂಟೆನಲ್ಲಿ 1 ಲಕ್ಷ ನೀರ್ ಬಂತು. ಆದ್ರೂ ಕೂಡ ನಮ್ಮ SOP ಪ್ರಕಾರ ಸ್ಟ್ರಿಕ್ಟ್ ಆಗಿ ಫಾಲೋ ಮಾಡಿರೋದ್ರಿಂದ ನಾವು ಯಾವುದೇ ಎವ್ಯಾಕ್ಯುಯೇಷನ್ ಮಾಡದೆ ಕಂಟಿನ್ಯೂ ಮಾಡೋದಕ್ಕೆ ಸಾಧ್ಯ ಆಯಿತು. ಸೊ ಈ ವರ್ಷ ಕೂಡ ಸೇಮ್ SOP ಅನ್ನು ನಾವು ಫಾಲೋ ಮಾಡ್ತೀವಿ. ಆ ಡೀಟೇಲ್ಡ್ ಆಗಿ SOP ಅನ್ನು ಇವತ್ತು ನಾವು ಚರ್ಚೆ ಮಾಡಿದೀವಿ. ಇಲ್ಲಿ ಲೋಕಲ್ PDO, VAO ಮತ್ತೆ RI ಯಾರು ಫಸ್ಟ್ ರೆಸ್ಪಾಂಡರ್ಸ್ ಇರ್ತಾರೋ, ಮತ್ತೆ ಗ್ರಾಮ ಪಂಚಾಯತಿ ಮೆಂಬರ್ಸ್ ಮತ್ತೆ ಅಧ್ಯಕ್ಷರು ಎಲ್ಲರೂ ಕೂಡ ಬಂದಿದ್ದಾರೆ. ಅವ್ರಿಗೆ ಕೂಡ ನಾವು ತಿಳಿಸಿ ಹೇಳಿದೀವಿ. SOP ಪ್ರಕಾರ ನಾವು ಖಂಡಿತ ಕ್ರಮ ತಗೊಳ್ತೀವಿ, ಯಾವ್ದು ತೊಂದರೆ ಆಗದೆ ನಾವು ನೋಡ್ಕೊಳ್ತೀವಿ.